ಎಲ್ಲರಿಗೂ ನಮಸ್ಕಾರ. ನಿಮ್ಮ ಪ್ರೀತಿಯ ಆಚಾರ್ಯ ಮೌನೇಶ್. ಇವತ್ತಿನ ದಿನ ಬಾಲಗ್ರಹದ ಬಗ್ಗೆ ವಿಶೇಷವಾದ ವಿಷಯವನ್ನು ತಿಳಿಸ್ಲಿಕ್ಕೆ ನಾನು ಬಂದಿದ್ದೀನಿ. ನೋಡಿ, ಮನೆಯಲ್ಲಿ ಮಕ್ಕಳು ಆರೋಗ್ಯವಾಗಿದ್ದಾಗ ಮನೆಯ ವಾತಾವರಣ ಸುಂದರವಾಗಿರುತ್ತೆ. ಹಾಗೆ ಮನೆಯ ಅಲ್ಲಿರತಕ್ಕಂಥ ಮಕ್ಕಳು ಆರೋಗ್ಯದ ತೊಂದರೆ ಇದ್ದಾಗ ಮನೆಯ ವಾತಾವರಣ ಮತ್ತು ಮನೆಯಲ್ಲಿರ್ತಕ್ಕಂಥ ಎಲ್ಲರ ಮನಸ್ಥಿತಿಯೂ ಸಹ ಗೊಂದಲಕ್ಕೆ ಈಡಾಗುತ್ತೆ. ಇದಕ್ಕೆ ಕಾರಣ ಏನಂದರೆ ಮಕ್ಕಳ ಆರೋಗ್ಯ. ಹಾಗಾದರೆ ಮಕ್ಕಳ ಆರೋಗ್ಯ ಹಾಳಾದಾಗ ಅಥವಾ ಅವರ ಅವರ ಒಂದು ಮಕ್ಕಳ ಆರೋಗ್ಯದಲ್ಲಿ ಕಿರಿಕಿರಿಯಾದಾಗ ಅಂಥ ಸಂದರ್ಭದಲ್ಲಿ ನಾವು ವೈದ್ಯರ ಬಳಿ ಹೋಗ್ತೀವಿ. ವೈದ್ಯರ ಬಳಿ ಹೋದಾಗೂ ಸಹ ಅಂಥ ಸಮಸ್ಯೆಗಳು ಸರಿ ಆಗುವುದಿಲ್ಲ. ನನ್ನ ಹತ್ರ ತುಂಬ ಜನ ಬರ್ತಾರೆ, ಮಕ್ಕಳನ್ನು ಕರ್ಕೊಂಡು ಬಂದಿದ್ದಾರೆ. ಅವರು ತುಂಬ ಸಲ ವೈದ್ಯರ ಬಳಿಗೆ ಹೋಗಿ ಆ ಒಂದು ಸಮಸ್ಯೆಯನ್ನು ಬಗೆಹರಿಸದೆ ನನ್ನ ಹತ್ರ ಬಂದಿದ್ದಾರೆ. ಅಂಥ ಸಂದರ್ಭದಲ್ಲಿ ನನ್ನ ಕೇಳಿದರು, ಯಾಕೆ ವೈದ್ಯರ ಬಳಿ ಹೋಗಿದ್ರಾ ನೀವು ಅಂತ ಕೇಳಿದಾಗ ಅವ್ರು ಹೇಳಿದರು, ಹೌದು ಗುರುಗಳೇ, ನಾವು ಹೋಗಿದ್ವಿ, ಆದರೆ ಇದು ಸಮಸ್ಯೆ ಬಗೆಹರಿದಿಲ್ಲ. ಬೇರೆ ಎಲ್ಲ ಆರೋಗ್ಯ ತೊಂದರೆಗೂ ಸಹ ವೈದ್ಯರು ಸಲಹೆ ಕೊಟ್ಟರು, ಆದರೆ ನನ್ನ ಮಗ ಏನಾಗ್ತಾಯಿದೆ ಅಂದರೆ ರಾತ್ರಿ ಕಿರಿಸ್ತಾ ಇದ್ದಾನೆ, ಅಳ್ತಾ ಇದ್ದಾನೆ, ಕಣ್ಣು ಮುಚ್ಕೊಂಡು ಅಳ್ತಾ ಇದ್ದಾನೆ, ಮತ್ತು ಬೆಚ್ಚಿ ಬೀಳ್ತಾ ಇದ್ದಾನೆ. ಅದು ನೋಡಿದರೆ ನನಗೆ ಆಗ್ತಾ ಇಲ್ಲ. ರಾತ್ರಿ ಎಲ್ಲ ನಾನು ಸಹ ಮಗುವಿನೊಟ್ಟಿಗೆ ನಿದ್ದೆಗೆಡಬೇಕಾಗಿದೆ. ಅಷ್ಟೇ ಅಲ್ಲ, ನನ್ನ ಜೀವನದಲ್ಲಿ ತುಂಬಾ ತೊಂದರೆಗಳು ಆಗ್ತಾಯಿದೆ ಇದರಿಂದ. ಆ ರೀತಿ ಕೇಳಿದಾಗ ನಾನು ಹೇಳಿದೆ, ಅಲ್ಲಿ ಹೋಗಿ ಕೇಳಿದಾಗ ಅವರು ಹೇಳಿದ್ರಂತೆ ವೈದ್ಯರು, ಇದಕ್ಕೆ ಯಾವ ಔಷಧಿನೂ ಇಲ್ಲ ನನ್ನ ಹತ್ರ ಅಂತ. ನೇರವಾಗಿ ನನ್ನ ಹತ್ರ ಬಂದಾಗ ನನಗೆ ಗುರುಮುಖೇನ ಕಲಿತಿರುವಂಥ ಬಾಲಗ್ರಹದ ಯಂತ್ರದ ಬಗ್ಗೆ ಪರಿಪೂರ್ಣ ಮಾಹಿತಿಯನ್ನು ತಿಳ್ಕೊಂಡು ಅಧ್ಯಯನ ಮಾಡಿ ನಾನು ಆ ಬಾಲಗ್ರಹ ಯಂತ್ರಗಳನ್ನು ಮಕ್ಕಳಿಗೆ ಕೊಡುವಂತಹ ಪರಿಹಾರವನ್ನು ಸೂಚಿಸಿದೆ. ಹಾಗೆ ಆ ಮಗುವಿಗೆ ಬಾಲಗ್ರಹ ಯಂತ್ರವನ್ನು ಹಾಕಿದೆ. ತಕ್ಷಣವೇ ಆ ಮಗು ಆರೋಗ್ಯವಾಗಿ ಸುಂದರವಾಗಿ ಜೀವನವನ್ನು ಆ ಕುಟುಂಬ ನಡೆಸ್ತಾ ಇದೆ. ಅಂಥ ಒಂದು ಸಮಸ್ಯೆಗಳಿಗೆ ಬಾಲಗ್ರಹ ಅನೇಕ ವರ್ಷಗಳಿಂದ ಪರಂಪರೆಯಲ್ಲಿ ನಡೆದು ಬಂದಿದೆ. ಆದರೆ ಈಗ ಇದು ಕಣ್ಮರೆ ಆಗಿರುವುದು ಸ್ವಲ್ಪ ನಮಗೆ ದುಃಖದ ಸಂಗತಿ. ಆದರೆ ಇಂಥ ಒಂದು ಬಾಲಗ್ರಹದಲ್ಲಿ ಮಕ್ಕಳಿಗೆ ಪರಿಹಾರ ಅಂದರೆ ಅಳುವುದು, ಚೀರುವುದು, ಹೊಟ್ಟೆ ಉಬ್ಬರ ಆಗುವಂಥದ್ದು, ಹಾಗೆ ಸುಮ್ಮ ಸುಮ್ಮನೆ ಸಿಟ್ಟು ಮಾಡ್ಕೊಳ್ತಾ ಇರ್ತಾರೆ ಮಕ್ಕಳು. ಅದು ಯಾಕೆ ಅಂತ ಗೊತ್ತಾಗೋದಿಲ್ಲ. ಆ ಸಿಟ್ಟು ಬಂದಾಗ ನಮ್ಮ ಮಾತೇ ಕೇಳಲ್ಲ. ಅಂಥ ಸಂದರ್ಭದಲ್ಲೂ ಸಹ ಇಂಥ ಬಾಲಗ್ರಹ ಯಂತ್ರವನ್ನು ನೀವು ಹಾಕಿಸಿದಾಗ ಮಕ್ಕಳಲ್ಲಿ ಬದಲಾವಣೆ ಕಂಡುಬರುತ್ತೆ. ಹಾಗೆ ಒಂದು ತಿಂಗಳಿನಿಂದ ಹನ್ನೆರಡು ವರ್ಷದವರೆಗೂ ಸಹ ಈ ಬಾಲಗ್ರಹ ಪರಿಹಾರವಾಗಿ ಕಂಡುಕೊಳ್ಬೋದು. ಇಂಥ ಒಂದು ಸಮಸ್ಯೆಗೆ, ಮಕ್ಕಳ ಸಮಸ್ಯೆಗೆ ಬಾಲಗ್ರಹ ಯಂತ್ರ ಬೇಕಾದಲ್ಲಿ ಈ ಕೆಳಗಿರುವಂತಹ ಸಂಖ್ಯೆಗೆ ಸಂಪರ್ಕಿಸಿ. ಹಾಗಾದರೆ ತಡ ಮಾಡಬೇಡಿ. ಇಲ್ಲಿ ನಾನು ನಿಮಗೋಸ್ಕರವಾಗಿ ಸ್ವಲಿಖಿತವಾದ ಬಾಲಗ್ರಹ ಯಂತ್ರವನ್ನು ಕೊಡಲು ಸಿದ್ಧನಾಗಿದ್ದೇನೆ. ಬಂದು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.